ಹರೇ ರಾಮ. Abhiruchi ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಎಕ್ಕೆ ಹಾರ ಮಾಡೋಕೆ, ಎಕ್ಕೆ ಹೂವಿನ ಹಾರ ಮಾಡೋಕೆ ಎಕ್ಕೆ ಗಿಡದ ಹತ್ರ ಇದ್ದೀನಿ. ಎಕ್ಕೆ ಹೂವನ್ನ ಕೊಯ್ಕೋತಾ ಇದ್ದೀನಿ ಪೂಜೆಗೆ. ಈ ಎಕ್ಕೆ ಗಿಡದ ಮಹತ್ವ ಅದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ. ಎಕ್ಕೆ ಗಿಡ ಮನೆ ಹತ್ರ ಇದ್ರೆ ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ತುಳಸಿ ಗಿಡ ಮನೆ ಮುಂದೆ ಇರ್ಬೇಕು ಅಂತ ಹೇಳ್ತೀವಲ್ವಾ, ತುಳಸಿ ಗಿಡ ಮನೆ ಎದುರುಗಡೆ ಇದ್ರೆ ಎಷ್ಟು ಒಳ್ಳೇದು ಅಂತ ನಾನ್ ನಿಮ್ಗಾಗ ಈಗ್ಲಾಗ್ಲೇ ಹೇಳಿದೀನಿ, ನಂದು ವಿಡಿಯೋಗಳಲ್ಲಿ ವಿಡಿಯೋದಲ್ಲಿ ಹಾಕಿದೀನಿ. ಈಗ ಅದ್ರಷ್ಟೇ ಅದ್ರ ನಂತರದಲ್ಲಿ ಎಕ್ಕೆ ಗಿಡ ಕೂಡ ಅಷ್ಟೇ ತುಳಸಿ ಗಿಡದಷ್ಟೇ ಮಹತ್ವವಾದ ಒಂದು ಗಿಡ. ಇದ್ರ ಬಗ್ಗೆ ಈಗ ನಾನು ಹೇಳ್ತಿದೀನಿ. ಇದು ತುಳಸಿ ಗಿಡ, ತುಳಸಿ ಗಿಡದ ಪಕ್ಕದಲ್ಲೇನೆ ಪೂರ್ವದಲ್ಲಿ ತುಳಸಿ ಗಿಡ ಮನೆ ಮುಂದ್ಗಡೆ ಈಶಾನ್ಯದಲ್ಲಿ ಇಟ್ಕೊಂಡ್ರೆ ಒಳ್ಳೇದು ಅಂತ ಹೇಳ್ತೀವಲ್ವಾ, ಹಾಗೆ ಎಕ್ಕೆ ಗಿಡನ್ ಕೂಡ ಮನೆಯ ಪೂರ್ವ ಭಾಗದಲ್ಲಿ ಎದುರುಗಡೆ ನೆಟ್ಕೊಂಡಿದ್ರೆ ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ಆಮೇಲೆ ಇದು ವಾಸ್ತು ಗಿಡದಲ್ಲೂ ಕೂಡ ಒಂದು ಹೌದು. ಇದು ಎಕ್ಕೆ ಗಿಡ ನಮ್ಮ ಪೂಜೆಗಳಲ್ಲಿ ಗಣಪತಿಗೆ, ವಿಘ್ನ ನಿವಾರಕನಾದ ಗಣಪತಿಯ ಪೂಜೆಗೆ ಗಣಪತಿಗೆ ಇದು ತುಂಬಾ ಇಷ್ಟವಾದ ಹೂವು ಎಕ್ಕೆ ಹೂವು. ಇದು ಗ್ರಹಗಳಲ್ಲಿ ರವಿ ಗ್ರಹವನ್ನ ಪ್ರತಿನಿಧಿಸುತ್ತೆ, ಅಂದ್ರೆ ಸೂರ್ಯನಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ರವಿ ದೋಷ ಏನಾದ್ರೂ ಇದ್ದಾಗ ಈ ಹೂವನ್ನ ಹಾಕಿ ಪೂಜೆ ಮಾಡೋದ್ರಿಂದ ಅದು ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಪೂರ್ವ ದಿಕ್ಕಿನಲ್ಲಿ ನೆಟ್ಕೋಬೇಕು. ಮನೆ ಎದುರುಗಡೆ ಆ ಅದು ನಮಗೆ ಕಾಣೋ ಹಾಗೆ ಹತ್ರದಲ್ಲಿ ನೆಟ್ಕೊಂಡಾಗ ಇದನ್ನ ನೋಡೋದ್ರಿಂದ ಕೂಡ, ನೋಡಿ ನಮಸ್ಕಾರ ಮಾಡೋದ್ರಿಂದ ದೋಷಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಎಕ್ಕೆ ಗಿಡ ಗಿಡದಲ್ಲಿ ಬಿಳಿ ಎಕ್ಕ ಮತ್ತು ನೀಲಿ ಎಕ್ಕೆ ಅಂತ ಎರಡು ಕಲರ್ ಇರುತ್ತೆ. ಸಾಮಾನ್ಯವಾಗಿ ಇದು ರಸ್ತೆ ಬದಿಗಳಲ್ಲಿ ಆ ತಾನಾಗೆ ಎಲ್ಲ ಹುಟ್ಕೊಂಡಿರುತ್ತೆ. ಆದ್ರೆ ಮನೆ ಹತ್ರ ಎಲ್ಲ ಏನ್ ಅದು ಇರಲ್ಲ. ನಾವೇ ನೆಟ್, ಒಳ್ಳೇದು ಗಿಡ ಅಂತ ಅಂದ್ಮೇಲೆ ನಾವೇ ನೆಟ್ಟು ಬೆಳೆಸ್ಕೋಬೇಕು. ಇದು ಎಷ್ಟು ಒಳ್ಳೇದು ಅಂತಂದ್ರೆ ಇದ್ರ ಬೇರು, ಬೇರ್ನಿಂದ ಹಿಡ್ದು ಇದ್ರ ಕಾಂಡಗಳು, ಈ ಕಾಂಡಗಳು, ಇದನ್ ಈ ಕಾಂಡಗಳನ್ನೆಲ್ಲ ಹೋಮ ಹವನಗಳಲ್ಲಿ ಸಮಿತ್ತು ಅಂದ್ರೆ ಕಟ್ಟಿಗೆನ ಹಾಕ್ತಿವಲ್ವಾ, ಅದಕ್ಕೆಲ್ಲ ಇದ್ರ ಸಮಿತ್ತು ಬೇಕು. ಆಮೇಲೆ ಹೂವು ಗಣಪತಿಗೆ, ಈಶ್ವರಿಗೂ, ಎಲ್ಲಾ ದೇವರಿಗೂ ಹಾಕೋಬಹುದು. ಆದ್ರೆ ತುಂಬಾ ಶ್ರೇಷ್ಠ ಯಾರಿಗೆ ಅಂದ್ರೆ ಗಣಪತಿಗೆ. ಹೀಗೆಲ್ಲ ಇದು ತುಂಬಾ ಪ್ರಯೋಜನ ಇದೆ. ಆಮೇಲೆ ಆರೋಗ್ಯ ಕೂಡ ಎಕ್ಕೆ ಗಿಡದ ಬೇರ್ನಿಂದ ಹಿಡಿದು ಹೂವಿನವರೆಗೂ ಎಲ್ಲಾದು ಕೂಡ ಬೇರೆ ಬೇರೆ ಕಾಯಿಲೆಗಳಿಗೆ ಔಷಧಿ ಇದೆ. ಅದು ಹೇಗೆ ಆರೋಗ್ಯಕ್ಕೆ ಒಳ್ಳೇದು ಹೇಳೋದನ್ನ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಆದ್ರೆ ಈಗ ಆಧ್ಯಾತ್ಮಿಕವಾಗಿ ನೋಡಿದಾಗ ಬೇ ಅದ್ರ ಗಿಡವನ್ನ ನಾವು ದರ್ಶನ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ಎಷ್ಟು ಒಳ್ಳೇದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಈ ಯಾವುದೇ ಒಂದು ನಮಗೆ ಹಣಕಾಸಿನ ತೊಂದ್ರೆ ಅಥವಾ ಯಾವುದೇ ದೃಷ್ಟಿ ದೋಷಗಳು ಅದೆಲ್ಲ ಇದ್ರೆ ಎಕ್ಕೆ ಗಿಡವನ್ನ ದಿನ ನಮ್ ನೀರ್ ಹಾಕಿ ನಮಸ್ಕಾರ ಮಾಡೋದ್ರಿಂದ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಈ ಎಕ್ಕೆ ಹೂವಿನ ಹಾರನ ಮನೆಯ ಮುಂಬಾಗಿಲಿಗೆ, ಇದನ್ನ ನೋಡಿ, ಹೂವು ಮನೆಯ ಮುಂಬಾಗಿಲಿಗೆ ಹಾರ ಮಾಡಿ ಹಾಕೊಳ್ಳೋದ್ರಿಂದ ಮನೆಗಾಗಿರೋ ದೃಷ್ಟಿ ದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಆ ದೃಷ್ಟಿ ದೋಷ ಜೊತೆಗೆ ಈ ಬ್ಲಾಕ್ ಮ್ಯಾಜಿಕ್ ಅಂತ ಹೇಳ್ತೀವಲ್ವಾ, ಮಾಟ ಮಂತ್ರ, ಅದು ಯಾವ್ದನ್ನು ಕೂಡ ಮನೆಗೆ ತಗುಲಲ್ವಂತೆ, ಅದನ್ನ ಹಾಕೊಳ್ಬೇಕು. ಆಮೇಲೆ ನಾವು ಪೂಜೆಗೂ ಕೂಡ ಬಳಸಿದ್ರೆ ಒಳ್ಳೇದು. ಸಂಕಷ್ಟಿಯಲ್ಲಿ ದಿನ ಎಲ್ಲ ನಾವು ಗಣಪತಿಗೆ ವಿಶೇಷ ಪೂಜೆ ಮಾಡ್ತೀವಲ್ವಾ, ಅವಾಗೆಲ್ಲ ಇದ್ರದ್ದು ಹಾರ ಮಾಡಿ ಹಾಕ್ಕೋಬಹುದು. ಇಷ್ಟು ಒಂದು ಒಳ್ಳೆ ಆಗಿರೋ ಒಂದು ಗಿಡವನ್ನ ಬೆಳೆಸ್ಕೊಳ್ಳೋದು ಹೇಗೆ ಅಂತಂದ್ರೆ, ಮನೆಯಲ್ಲಿ ಮನೆ ಮುಂಭಾಗದಲ್ಲಿ ಇಟ್ಕೊಂಡ್ರು ಒಳ್ಳೇದು. ಜಾಗ ಇದ್ರೆ ಈ ರೀತಿ ನೆಲದಲ್ಲಿ ಹಾಕಿ ಬೆಳೆಸ್ಕೋಬಹುದು. ನೆಲದಲ್ಲಿ ಹಾಕ್ಲಿಕ್ಕೆ ಅವಕಾಶ ಇಲ್ಲ ಅಂತ, ಜಾಗ ಇಲ್ಲ ಅಂತ ಆದ್ರೆ ನಾವು ಪಾಟ್ ನಲ್ಲಿ ನೆಟ್ಕೋಬಹುದು. ಒಂದು ಪಾಟ್ ನಲ್ಲಿ ನೆಟ್ಕೊಂಡು ತುಳಸಿ ಗಿಡದ ಪಕ್ಕ, ಅದು ಹೇಗೋ ಪೂರ್ವದಲ್ಲಿ ಇರುತ್ತಲ್ವಾ, ತುಳಸಿ ಗಿಡದ ಪಕ್ಕದಲ್ಲಿ ಇದನ್ನ ಇಟ್ಕೊಂಡು ನಾವು ತುಳಸಿಗೆ ನೀರ್ ಹಾಕಿ ದಿನ ನಮಸ್ಕಾರ ಮಾಡ್ತೀವಲ್ವಾ, ಅದ್ರ ಜೊತೆಗೆ ಇದಕ್ಕೂ ಕೂಡ ನೀರು ಹಾಕಿ ದಿನ ಹೇಗೂ ನಾವು ನೆಟ್ಟಿರುವ ಗಿಡಗಳಿಗೆ ನೀರನ್ನು ಹಾಕ್ಲೇಬೇಕು. ಸ್ನಾನ ನಂತರ ನಾವು ತುಳಸಿಗೆ ನೀರ್ ಹಾಕ್ತಿವಲ್ವಾ, ತುಳಸಿ ಪೂಜೆ ಮಾಡೋವಾಗ ಇದ್ರ ಅದಕ್ಕೂ ಕೂಡ ನೀರ್ ಹಾಕಿ ಪೂಜೆ ಮಾಡ್ಕೊಳ್ಳೋದ್ರಿಂದ ತುಂಬಾ ತುಂಬಾ ಒಳ್ಳೇದು. ಇದು ಮನಸ್ ಮನೆಗೆ ಶಾಂತಿ, ನೆಮ್ಮದಿ ಹಾಗೂ ಸಮೃದ್ಧಿಯನ್ನ ತಂದುಕೊಡುವ ವಾಸ್ತು ಗಿಡಗಳು ಅಂತ ಒಂದಿಷ್ಟು ಇವೆ. ಅದ್ರೊಳಗೆ ಎಕ್ಕ ಗಿಡ ಕೂಡ ಒಂದ್ ಹೌದು. ಇನ್ನು ಬೇರೆ ಬೇರೆ ಯಾವೆಲ್ಲ ವಾಸ್ತು ಗಿಡಗಳಿವೆ, ಆಮೇಲೆ ಈ ಎಕ್ಕ ಹಾರ ಮಾಡ್ಕೊಳ್ಳೋದು ಹೇಗೆ, ಅದನ್ನೆಲ್ಲ ನಾನು ನನ್ನ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ತೀನಿ. ಈಗ ಎಕ್ಕೆ ಹೂಗಳನ್ನ ನಾನು ಕೊಯ್ಕೋತೀನಿ. ನೋಡಿ, ಹೂವನ್ನ ಕೊಯ್ಕೋತಾ ಇದ್ದೀನಿ. ಈ ಹೂವು ತುಂಬಾ ಒಳ್ಳೇದು, ಪೂಜೆಗೆಲ್ಲ ಶ್ರೇಷ್ಠ ಅಂತೆಲ್ಲ ಹೇಳ್ದೆ. ಆದ್ರೆ ಕೊಯ್ಯುವಾಗ ಮಾತ್ರ, ಇದನ್ನ ಕೊಯ್ಯುವಾಗ ತುಂಬಾ ಜಾಗರೂಕತೆಯಿಂದ, ಅಂದ್ರೆ ಹುಷಾರಾಗಿ ಕೊಯ್ಕೋಬೇಕು. ಯಾಕೆ ಅಂದ್ರೆ ನೋಡಿ, ಎಕ್ಕೆನಲ್ಲಿ ನೋಡಿ ಈಗ ನನ್ ಕೈಗೆ ತಾಗಿದೆ, ಹಾಲಿರುತ್ತೆ, ಬಿಳಿ ಹಾಲಿರುತ್ತೆ. ಆ ಹಾಲು ಕಣ್ಣಿಗೆ ತಾಗ್ಬಾರ್ದು, ಕಣ್ಣಿನ ಒಳಗಡೆ ಹೋದ್ರೆ ದೃಷ್ಟಿದೋಷ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ದೃಷ್ಟಿದೋಷ ಆಗುತ್ತಲ್ವಾ, ಹಾಗಾಗಿ ಅದನ್ನ ಹುಷಾರಾಗಿ ಕೊಯ್ಕೋಬೇಕು ಅಷ್ಟೇ. ಕೈಗೆ ತಾಗಿದ್ರೆ ಪರವಾಗಿಲ್ಲ, ಕಣ್ಣಿಗೆ ಬೀಳ್ಸ್ಕೋಬಾರ್ದು, ನಾಜೂಕಾಗಿ ಕೊಯ್ಕೋಬೇಕು. ಈಗ ನಾನು ಒಂದು ಹಾರಕ್ಕಾಗೋಷ್ಟು ಹೂವನ್ನ ಕೊಯ್ಕೋತಾ ಇದ್ದೀನಿ. ಇದಾದ ನಂತರ ಹಾರ ಮಾಡೋದು ಹೇಗೆ ಅಂತ ನನ್ನ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಒಂದು ಹಾರ ಹಾರ ಕಟ್ಟೋಕೆ ಎಷ್ಟು ಬೇಕೋ ಅಷ್ಟು ಹೂವನ್ನ ನಾನೀಗ ಕೊಯ್ಕೊಂಡಿದ್ದೀನಿ. ಎಕ್ಕೆ ಹೂವಿನಲ್ಲಿ ತುಂಬಾ ಸುಂದರವಾದ ಹಾರಗಳನ್ನ ಮಾಡ್ಕೋಬಹುದು. ಬೇರೆ ಬೇರೆ ರೀತಿ ನಾಲ್ಕೈದು ರೀತಿ ಸುಂದರವಾದ ಹಾರಗಳನ್ನ ನಾನ್ ಮಾಡ್ತೀನಿ. ಆ ಹಾರಗಳನ್ನೆಲ್ಲ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಮಾಡಿ ತೋರಿಸ್ತೀನಿ. ಈಗ ನೀವು ಎಕ್ಕೆ ಗಿಡದ ಮಹತ್ವ ಏನು ಅಂತ ತಿಳ್ಕೊಂಡ್ರಲ್ವಾ? ಎಕ್ಕೆ ಗಿಡ ಮನೆ ಮುಂದಿದ್ರಂತೂ ಈಗಾಗ್ಲೇ ಒಳ್ಳೇದು, ಇಲ್ಲ ಅಂದ್ರೆ ಒಂದನ್ನ ನೆಟ್ಕೊಳ್ಳಿ, ಪೂಜೆಗೆ ಹೂವು ಆಗುತ್ತೆ, ಹಾರಗಳನ್ನೆಲ್ಲ ಮಾಡ್ಕೋಬಹುದು. ಇಷ್ಟೊತ್ತವರೆಗೂ Abhiruchi ಚಾನೆಲ್ನ ಈ ವಿಡಿಯೋವನ್ನ ವೀಕ್ಷಣೆ ಮಾಡಿದ ವೀಕ್ಷಕ ಬಂಧುಗಳೆಲ್ಲರಿಗೂ ಧನ್ಯವಾದಗಳು.